ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಅತ್ತೆ ಸೊಸೆ ನಡುವೆ ಬೀಜ ಬಿತ್ತೋಕೆ ರೆಡಿ ಆಗಿಬಿಟ್ಲ ಅಮ್ಮು? ಮೊದಲಿಂದ ಮಾಡ್ತಿರೋದು ಅದೇ ಕೆಲಸ. ಆದರೆ ಇವಾಗ ಏನಾಗ್ತದೆ ಇಲ್ಲಿ? ಅವಳ ಪ್ಲಾನ್ ಸಕ್ಸಸ್ ಆಗ್ತಿದೆಯಾ? ಏನಾಗ್ತದೆ ಇಲ್ಲಿ? ಅಮ್ಮು ಅತ್ತೆ ಮನಸ್ಸನ್ನ ಗೆಲ್ಲೋಕೆ ಶುರು ಆಗೇ ಬಿಟ್ಲ? ಮಾವ ಕೊಟ್ಟ ಜವಾಬ್ದಾರಿಯನ್ನು ಒಪ್ಕೊಂಡ್ಲ? ಅದನ್ನು ಸಕ್ಸಸ್ಫುಲ್ ಮಾಡಿದ್ಲ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಏನು ಇಲ್ಲಿ ಆರಾಧನಾ ಮೊಬೈಲ್ ಎತ್ಕೋತಾಳೆ. ಆ ಒಂದು ವಿಡಿಯೋನ ಕೂಡ ಡಿಲೀಟ್ ಮಾಡೋ ಬದಲು ಇಡೀ ಮೊಬೈಲೇ ಒಡೆದು ಚೂರು ಚೂರು ಮಾಡಿಬಿಡ್ತಾಳೆ. ಇದರಿಂದ ನಾನು ಸೇಫ್ ಅಂತ ಅನ್ಕೋತಾಳೆ, ಬಟ್ ಇನ್ನೂ ಕೂಡ ಸೇಫ್ ಆಗಿಲ್ಲ. Because ಇಲ್ಲಿ ಆರಾಧನಾ ಒಂದು ವಿಡಿಯೋನ ರಿಟ್ರೀವ್ ಮಾಡಿಸ್ತಾಳೆ. ಅದ್ರ ಬಗ್ಗೆನೇ ಹೇಳಿ ಇಲ್ಲಿ ಅಮ್ಮುಗೆ ಟಕ್ಕರ್ ಕೊಡೋಕೆ ಮುಂದಾಗ್ತಾಳೆ. ಅದಕ್ಕೂ ಮುನ್ನ ಇಲ್ಲಿ ಅತ್ತೆ ಹೇಳಿದ ಎರಡು ಆಯ್ಕೆಗಳಲ್ಲಿ ಒಂದು ಕುಟುಂಬ, ಒಂದು ಫ್ಯಾಮಿಲಿ, ಯಾವುದನ್ನು ಆಯ್ಕೆ ಮಾಡ್ಕೋಬೇಕು, ಒಂದು ಕುಟುಂಬನ ಅಥವಾ ಇಲ್ಲಿ ಕನಸ ಅನ್ನೋದು ಗೊತ್ತಾಗ್ತಿಲ್ಲ. ಒಂದು ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದಾಳೆ. ಈ ಕಡೆ ಮಾವ ಅಂದು ಮಾತನ್ನ ತಗೊಂಡಿದ್ದು ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗಬಾರ್ದು ಅಂತ, ಜೊತೆಗೆ ಅವಳ ಕನಸಿಗೆ ನೀರೆರೆದಿದ್ದು. ಅಲ್ಲಿ ಅಪ್ಪ ನೀನು ಯಾವತ್ತೂ ಕೂಡ ನಿನ್ನ ಕಾಲ ಮೇಲೆ ನಿಂತ್ಕೋಬೇಕು, ಯಾರ ಕೈ ಕೆಳಗೂ ಕೂಡ ಕೆಲಸ ಮಾಡಬಾರ್ದು, ಸಾವಿರಾರು ಜನಕ್ಕೆ ನೀನು ಊಟ ಕೊಡಬೇಕು ಅಂತ ಹೇಳಿದ್ದು ಅಪ್ಪಂಗೆ ಅಲ್ಲಿ ಕೊಟ್ಟಂತಹ ಮಾತು. ಜೊತೆಗೆ ಇಲ್ಲಿ ಅತ್ತೆ ಕೊಟ್ಟಂತಹ ಎರಡು ಆಯ್ಕೆ, ಏನು ಮಾಡುದು ಅಂತ ಕನ್ಫ್ಯೂಷನಲ್ಲಿದ್ದಾಗ ಇಲ್ಲಿ ಮೂರ್ತಿ ಅಂಕಲ್ ಬಂದಿದೆ, ನೋಡಮ್ಮ ನೀನು ತುಂಬಾ ಗಟ್ಟಿಗಿತ್ತಿ, ಜೊತೆಗೆ ಒಂದು ಸಾಧನೆ ಮಾಡಬೇಕು ಅಂದಾಗ ಯಾವುದು ಕೂಡ ಈಸಿಯಾಗಿ ಆಗೋದಿಲ್ಲ. ಇವತ್ತು ಅದಕ್ಕೆ ನಿನಗೆ ಬೆಂಬಲ ಸೂಚಿಸ್ತಿಲ್ಲ ಅಂತ ಅಲ್ವಾ? ಖಂಡಿತ ಒಂದು ದಿನ ಬೆಂಬಲ ಸೂಚಿಸ್ತಾರೆ. ಯಾವತ್ತೂ ಕೂಡ ನಾವು ಒಂದು ಕೆಲಸ ಮಾಡಬೇಕಿದ್ರೆ ಯಾರೂ ಕೂಡ ನಮ್ಮ ಜೊತೆ ಇರುವುದಿಲ್ಲ. ನಾವು ಒಬ್ಬಂಟಿಯಾಗಿ ಹೋಗಬೇಕಾಗತ್ತೆ. ಸಾಕಷ್ಟು ಅಡೆತಡೆಗಳೆಲ್ಲ ಬರುತ್ತೆ. ಅಡೆತಡೆಗಳನ್ನೆಲ್ಲ ದಾಟಿ, ಕಲ್ಲು ಮುಳ್ಳುಗಳನ್ನು ದಾಟಿ ಬಂದಂಥ ಎಷ್ಟೇ ಕಷ್ಟನೂ ಕೂಡ ಧೃತಿಗೆಡದೆ ಫೇಸ್ ಮಾಡಿ ನಾವು ನಮ್ಮ ಸಾಧನೆನ ರೀಚ್ ಮಾಡಬೇಕಾಗತ್ತೆ. ಅದಕ್ಕೆ ಅಲ್ವಾ ಅದನ್ನು ಸಾಧನೆ ಅನ್ನಿಸ್ಕೊಳ್ಳೋದು. ಈಸಿಯಾಗಿ ಹೋಗಿದ್ರೆ ಅದು ಸಾಧನೆ ಆಗತ್ತಾ ಅಂತ ಹೇಳಿದಾಗ, ಈ ಒಂದು ಪರಿಸ್ಥಿತಿಯಲ್ಲಿ ನಿಮ್ಮ ಮಾತುಗಳು ನನಗೆ ತುಂಬಾ ಮುಖ್ಯವಾಗಿತ್ತು ಅಂಕಲ್, ತುಂಬಾ thanks ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಆರಾಧನಾಗೆ ರೇವತಿಯವರು ಪಕ್ಕದ ಮನೆಗೆ ಕೆಲಸಕ್ಕೆ ಬರ್ತಿರೋ ವಿಷಯ ಗೊತ್ತಾಗಿದೆ. ಇದೇ ಒಂದು ವಿಷಯನ ಇಟ್ಕೊಂಡಿದ್ದ ಇಲ್ಲಿ ಆರಾಧನನ ಗುಂಬೋದು ಅಂತ ಅನ್ಕೊಂಡಿದ್ದಾಳೆ. Because ಆರಾಧನೆಗೆ ಹೇಗೆ ಕಾಟ ಕೊಡೋದು ಅಂತ ಇನ್ನೂ ಯೋಚನೆ ಮಾಡ್ತಿದ್ದ ಅಮ್ಮುಗೆ ಒಂದು ಸಕ್ಕರೆ ಸಿಕ್ಕಾಗಿದೆ ಇಲ್ಲಿ ರೇವತಿಯವರು ಕೆಲಸಕ್ಕೆ ಹೋಗ್ತಿರೋದು. ಆದರೆ ಮನೆಯಲ್ಲಿ ರೇವತಿಯವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಹಾರ್ಟ್ ಪ್ರಾಬ್ಲಮ್ ಆಗಿತ್ತು, ಆಪ್ರೇಷನ್ ಆಗಿತ್ತು. ಆದರೂ ಕೂಡ ಇನ್ನೇನು ಮನೆ ನಡೆಸೋದಕ್ಕೆ ಗಂಡ ಕೆಲ್ಸಕ್ಕೆ ಹೋಗ್ತಿಲ್ಲ, ಇನ್ನೇನು ಮಾಡುದು ಅಂತ ಅವರೇ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಅದು ಮಗಳ ಪಕ್ಕ ಮನೆ ಪಕ್ಕನೇ ಹೋಗ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಇಷ್ಟು ಬೇಗ ಕೆಲಸ ಆಗೋಯ್ತಾ? ತುಂಬ ದಣಿವಾಗಿರ್ಬೇಕಲ್ವಾ? ಇಷ್ಟೇ ಹೊತ್ತು ಕೆಲಸ ಅಂದಮೇಲೆ ಇನ್ನೊಂದು ಮನೆ ಕೆಲಸ ಕೂಡ ಮಾಡ್ಬೋದಲ್ವ ನೀನು? ಇನ್ನೊಂದು ದೊಡ್ಡ ಮನೆ ಕೆಲಸ ನೋಡ್ತೀನಿ ಅಂತ ಮಹೇಶ್ ಹೇಳ್ತಿದ್ದಾರೆ. ನನಗೆ ಹಾರ್ಟ್ ಪ್ರಾಬ್ಲಮ್ ಇದ್ದು, ಆಪ್ರೇಷನ್ ಆಗಿದ್ದು, ಈ ಕೆಲಸನೇ ಮಾಡೋದು ಕಷ್ಟ ಇದೆ, ಅಂಥದ್ರಲ್ಲಿ ಇನ್ನೊಂದು ಮನೆ ನೋಡ್ತಿದಾರಲ್ಲಪ್ಪ, ಹೇಗಪ್ಪ ಮಾಡೋದು ಅಂತ ರೇವತಿಯವರು ಸಂಕಟ ಪಡ್ತಿದ್ದಾರೆ. ನಂತರ ಇಲ್ಲಿ ಇಷ್ಟೆಲ್ಲ ಆಗೋದ್ರ ಜೊತೆಗೆ ಅಲ್ಲಿ ಅತ್ತೆ ಮುಂದೆ ಆರಾಧನಾ ಹೋಗಿ ನಿಂತ್ಕೋತಾಳೆ. ಆರಾಧನಾ ನಿಂತಿದ್ದೆ, ಅತ್ತೆ ನೀವು ಹೇಳ್ದಾಗೆ ನಾನು ಎರಡು ಆಯ್ಕೆಯಲ್ಲಿ ಒಂದು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನನ್ನ ಆಯ್ಕೆ ಬೇರೆ ಯಾವುದೂ ಅಲ್ಲ, ನನ್ನ ಕುಟುಂಬ. ನನಗೆ ನಿಮ್ಮ ಮನಸ್ಸು ಗೆಲ್ಲುವುದು ಮೊದಲು ಮುಖ್ಯ, ಆನಂತರ ಅಂತರ್ಪಟದ ಕನಸು. ಯಾಕಂದರೆ ಸೊಸೆಯಾಗಿ ಬಂದ ಮೇಲೆ ಅವಳ ಕನಸಿಗಿಂತ ಅವಳ ಮನೆ ಮುಖ್ಯ ಆಗುತ್ತೆ. ಜೊತೆಗೆ ನಾನು ಈ ಮನೆಗೆ ಬಂದ ಮೇಲೆ ನೀವೇ ತಾಯಿ ಆಗಿದ್ರೆ, ತಾಯಿ ಆಶೀರ್ವಾದ ಇಲ್ಲದೆ ನಾನು ಏನೇ ಮಾಡೋಕ್ಕೆ ಹೋದರೂ ಕೂಡ ಅದಕ್ಕೆ ಸಕ್ಸಸ್ಫುಲ್ ಆಗೋದಿಲ್ಲ. ನೋಡ್ತಾರೆ, ಇನ್ನು ಸ್ವಲ್ಪ ದಿನಕ್ಕೆ ನೀವೇ ಅರ್ಥ ಮಾಡಿಕೊಂಡು ನೀವೇ ಅದನ್ನು ಇನಾಗ್ರೇಷನ್ ಮಾಡ್ತೀರಾ. ಜೊತೆಗೆ ನೀವೇ ನನಗೆ ಅಂತರ್ಪಟನ ಶುರು ಮಾಡು ಅಂತ ಹೇಳಿ ಹೇಳ್ತೀರಾ. ಆ ಒಂದು ಹೋಪ್ಸ್ ನನಗಿದೆ. ಹೇಳದೇ ಇದ್ರೂ ಪರವಾಗಿಲ್ಲ, ನನಗೆ ನನ್ನ ಅತ್ತೆಗೆ ಇಷ್ಟ ಇಲ್ದಿರೋ ಕೆಲಸ ಮಾಡೋಕೆ ಇಷ್ಟ ಇಲ್ಲ. ನನ್ನ ಈ ಮನೆ ಸೊಸೆಯಾಗೆ ಉಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಿಮ್ಮ ಮನಸ್ಸನ್ನು ನಾನು ಗೆದ್ದೆ ಗೆಲ್ತೀನಿ ಅಂತ. ಇದರಿಂದಾಗಿ ಸಾವಿತ್ರಿ ಅವ್ರಿಗೆ ಶಾಕ್ ಆಗಿರುತ್ತೆ, because ಅವ್ರು ಅಂದ್ಕೊಂಡಿರೋದು ಉಲ್ಟಾ ಆಗಿದೆ. ನಂತರ ಆರಾಧನಾ ಹೋಗ್ತಿದ್ದಾಗ ಈ ಕಡೆ ಏನೇ ಅಮ್ಮ ಈ ರೀತಿ ಆಯ್ತಲ್ಲ, ನೀನು ಹೇಳ್ದೆ ಅವಳು ಕನಸಿಂದ ಹೋಗ್ತಾಳೆ ಅಂತ, ಆದರೆ ಅವಳು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ದಾಳಲ್ಲ ಅಂತ ಅಮ್ಮ ಹೇಳ್ತಿದ್ರೆ, ಅಮ್ಮ ನೀನು ಕೂಡ ಅವಳಿಗೆ ಕ್ಲೀನ್ ಬೋಲ್ಡ್ ಆಗ್ಬಿಟ್ಯಾ, ಅವಳು ನಿನಗೆ ಹಳ್ಳಕ್ಕೆ ಬೀಳಿಸ್ತಿದ್ದಾಳೆ, ನೀನು ಹಳ್ಳಕ್ಕೆ ಬೀಳ್ತಿದ್ಯಾ. ಅವಳು ತನ್ನ ಕನಸನ್ನು ಬಿಡ್ತೀನಿ ಅಂತ ಹೇಳಲಿಲ್ಲ, ನಿನ್ನ ಮನಸ್ಸನ್ನು ಗೆದ್ದು ಮಾಡ್ತೀನಿ ಅಂತ ಹೇಳಿದ್ಲು. ಅದರ ಅರ್ಥ ಏನು? ನಾಟಕ ಮಾಡ್ತಿದ್ದಾಳೆ, ನಿನ್ನ ನೈಸ್ ಮಾಡಿ ಹಳ್ಳಕ್ಕೆ ಬೀಳ್ಸೋ ಕೆಲಸ ಇದು ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಯಾವುದನ್ನು ನಂಬಬೇಕು ಯಾವುದನ್ನು ಬಿಡಬಾರ್ದು ಅಂತಲೇ ಸಾವಿತ್ರಿ ಅವ್ರಿಗೆ ಗೊತ್ತಾಗ್ತಿಲ್ಲ. Because ಅವರು ತುಂಬಾ ಒಳ್ಳೆ ಮನಸ್ಸಿನ ಹೆಣ್ಮಗಳು ಆಕೆ. ಆದರೂ ಕೂಡ ಇಲ್ಲಿ ಮಗಳ ಮಾತನ್ನು ಕಟ್ಕೊಂಡು ಜೊತೆಗೆ ಮಗಳಿಗೆ ತೊಂದರೆ ಕೊಟ್ಟಿರ್ತಕ್ಕಂಥ ಅವನ ಮಗಳು ಅಂದ್ಕೊಂಡಿದ್ದು ಆರಾಧನನ ದ್ವೇಷ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಆರಾಧನಾ ಅಮ್ಮು ಮುಂದೆ ಬಂದಿದೆ, ಯಾಕೆ ಬೇಬಿ ಜೋಕ್ ಆಯ್ತಾ? ನೋಡ್ತಾ ಇರು, ಅಂತರ್ಪಟನ ಅತ್ತೆ ಕೈಲೇ ಇನಾಗ್ರೇಷನ್ ಮಾಡಿಸ್ತೀನಿ. ಶಾಕ್ ಆಗಿರ್ಬೇಕಲ್ವ, ನನಗಿಂತ ಕೆಲಸ ಮಾಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ, ಏನು ನಾಟಕ ಮಾಡ್ತಿದ್ಯಾ ಅಂತ ಹೇಳ್ತಿದ್ರೆ, ನಾಟಕ ಮಾಡ್ತಿಲ್ಲಪ್ಪ, ನಿಜಾನೇ ಹೇಳ್ತಿದ್ದೀನಿ, ನಾನು ಈ ಮನೆ ಸೊಸೆ ಆಗಿದ್ದೀನಿ, ನಂತರ ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ ನಿನ್ನ ಭ್ರಮೆ ಅದು, ಅಮ್ಮ ಯಾವುದೇ ಕಾರಣಕ್ಕೂ ನಿನಗೆ ಬೆಂಬಲ ಕೊಡಲ್ಲ, ಸುಮ್ಮನೆ ನಿನ್ನ ಕನಸಿನಿಂದ ಹೋಗೋದು ಕಲಿ ಅಂತ ಹೇಳ್ತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಅತ್ತೆ ಬೆಂಬಲ ಕೊಡಲ್ಲ ಅನ್ನೋದು ಸುಳ್ಳು, ಖಂಡಿತ ಅತ್ತೆ ನನ್ನನ್ನು ಸೊಸೆ ಅಂತ ಒಪ್ಕೋತಾರೆ, ನನ್ನ ಅಂತರ್ಪಟ ಕನಸನ್ನು ನಿಜ ಆಗತ್ತೆ, ಅವರೇ ಅದಕ್ಕೆ ನೀರು ಎರಿತಾರೆ, ಆ ನಂಬಿಕೆ ನನಗಿದೆ. ಜೊತೆಗೆ ಪಾಪ ನಿನಗೆ ಒಂದು ಮೊಬೈಲ್ ಹೊಡೆದೋದ್ರೆ ವಿಡಿಯೋ ಮತ್ತೆ ರಿಟ್ರೀವ್ ಆಗುತ್ತೆ ಅಂತ ಗೊತ್ತಿಲ್ಲ ಅಲ್ವಾ, ವಿಡಿಯೋ ರಿಟ್ರೀವ್ ಆಗಿದೆ, ನೋಡ್ತಾ ಇರು, ಇದನ್ನ ಇಟ್ಕೊಂಡು ಏನು ಮಾಡ್ತೀನಿ ಅಂತ ಹೇಳಿದ್ದೆ. ಈ ಕಡೆ ಅಮ್ಮಗೆ ಭಯ ಹುಟ್ಟಿಸ್ತಿದ್ದಾಳೆ, ಈ ಕಡೆ ಅಮ್ಮು ಹೆದ್ರಿ ನಡ್ಗೋಗ್ತಿದ್ದಾಳೆ. Because ಮತ್ತೆ ವಿಡಿಯೋ ಬಂತು, ಮತ್ತೆ ಆ ಒಂದು ವಿಡಿಯೋನೇನಾದರೂ ತಮ್ಮಂಗೆ ತೋರಿಸ್ಬಿಟ್ರೆ ತನ್ನ ಮುಖವಾಡ ಏನು ಅಂತ ಗೊತ್ತಾಗ್ಬಿಡುತ್ತೆ ತನ್ನ ತಮ್ಮಂಗೆ, ಎಲ್ರಿಗೂ ಕೂಡ ಏನಪ್ಪ ಮಾಡೋದು ಅಂತ ಅವಳು ಪೇಚಾಡ್ತಿದ್ದಾಳೆ. ನಂತರ ಇಲ್ಲಿ ಮೂರ್ತಿ ಅಂಕಲ್ ಬಂದಿದ್ದೆ, ಯಾಕೆ ನಾಟಕ ಶುರುವಾಗಿದೆ ಅಮ್ಮು? ಆರಾಧನಾ ತುಂಬ ಸಾಮಾನ್ಯ ಹೆಣ್ಮಗಳಲ್ಲ, ಅವಳು ತುಂಬ ಕಟ್ಟಗಿತ್ತಿ, ನೀನು ಅಂದ್ಕೊಂಡಾಗೆ ಏನೂ ಕೂಡ ಆಗತ್ತೆ ಅಂತ ಅನ್ಕೋಬೇಡ, ಎಲ್ಲ ಕೂಡ ನಿನಗೆ ಟಕ್ಕರ್ ಕೊಡೋಕ್ಕೆ ಅವಳು ಬಂದಿರೋದು, ನಿನಗೆ ಬುದ್ಧಿ ಕಲಿಸೇ ಕಳಿಸ್ತಾಳೆ, ಜೊತೆಗೆ ನಿನ್ನ ಮುಖವಾಡನ ಎಲ್ಲರ ಮುಂದೆ ಕಳ್ಸಿಟ್ಟೇ ಇರ್ತಾಳೆ ಅಂತ ಹೇಳ್ತಿದ್ರೆ, ಏನು ಅವಳಿಂದ ಅದೆಲ್ಲ ಸಾಧ್ಯನಾ ಅಂತಂದರೆ ಸಾಧ್ಯ ಆಗತ್ತೆ, ನೋಡ್ತಾ ಇರು, ನೀನು ಅಂದ್ಕೊಂಡಾಗೆ ಅವಳೇನು ಸಾಮಾನ್ಯ ಹೆಣ್ಮಗಳಲ್ಲ ಅಂತ ಹೇಳಿ ಟಕ್ಕರ್ ಕೊಟ್ಟು ಮೂರ್ತಿ ಅಂಕಲ್ ಹೋದರೆ ಈ ಕಡೆ ಆರಾಧನಾನ ಅಪ್ಪ ಮಾವನ ಹತ್ರ ಬರ್ತಾಳೆ. ಮಾವ, ನೀವು ನನಗೆ ಸಾಥ್ ಕೊಟ್ರಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನ್ನ ಅಂತರ್ಪಟ ಕನಸಿಗಿಂತ ನಾನು ಈ ಮನೇಲಿ ಅತ್ತೆಗೆ ಸೊಸೆ ಆಗಿರುವುದೇ ಮುಖ್ಯ ಆಗುತ್ತೆ. ಇನ್ನೂ ಕೂಡ ನಾನು ಅತ್ತೆ ಮನ್ಸು ಗೆದ್ದಿಲ್ಲ, ಮೊದಲು ನಾನು ಅತ್ತೆ ಮನಸ್ಸನ್ನ ಗೆಲ್ಲಬೇಕು ಅಂತ ಹೇಳಿದಾಗ, ಯಾಕಮ್ಮ ಮನೆ ಕೆಲಸ ಮಾಡು ಅಂತ ಹೇಳ್ತಿಲ್ಲ, ಮನೆನೂ ನಿಭಾಯಿಸ್ಕೊಂಡು ಹೊರಗಡೆನೂ ನಿಭಾಯಿಸ್ತಾ ಹೋಗ್ಬೋದಲ್ವಾ, ನೀನೇ ಮಾಡ್ತಿದ್ದೆ ಅಲ್ವಾ ಮೊದಲು ಎರಡನ್ನೂ ಕೂಡ ಅಂತ ಮಾವ ಹೇಳ್ತಿದ್ರೆ, ಖಂಡಿತ ಮಾವ ನಾನೇ ಮಾಡ್ತಿದ್ದೆ, ಆದರೆ ಈಗ ಆ ಪರಿಸ್ಥಿತಿ ಇಲ್ಲ. ಅತ್ತೆ ಮನೆಗೆ ಬಂದಾಗ ಎರಡು ದೋಣಿ ಮೇಲೆ ಕಾಲಿಡೋದು ತುಂಬಾ ಕಷ್ಟ ಆಗುತ್ತೆ. ಖಂಡಿತ ನಾನು ಅತ್ತೆ ಮನಸ್ಸನ್ನ ಗೆದ್ದೇ ಗೆಲ್ತೀನಿ, ಅತ್ತೆನೇ ನಂತರ ಇದಕ್ಕೆ ಒಪ್ಪಿಗೆ ಸೂಚಿಸ್ತಾರೆ, ಆ ಕನಸನ್ನು ಕೂಡ ನನ್ಸು ಮಾಡ್ಕೋತೀನಿ, ಆದರೆ ಅದಕ್ಕೆ ತಾಳ್ಮೆಯಿಂದ ಕಾಯಬೇಕು ಅಂದಾಗ, ಸರಿಯಮ್ಮ ನಿನ್ನ ಮಾತಿಗೆ ನಾನು ಸಮ್ಮತಿಸ್ತೀನಿ, ಆದರೆ ನೀನು ಸಾವಿತ್ರಿ ಮನ್ಸು ಗೆಲ್ಲಬೇಕು ಅಂದರೆ ಇಡೀ ಮನೆ ಜವಾಬ್ದಾರಿನ ನೀನು ತಗೋಬೇಕು, ಅವಳಿಗೆ ರೆಸ್ಟ್ ಕೊಡಬೇಕು. ಆಗ ನೀನು ಮಾಡ್ತಿರೋದನ್ನು ನೋಡಿದ್ದೆ ಅವಳೇ ನಿನಗೆ ಕರಗ್ತಾಳೆ, ಸೊಸೆ ಅಂತ ಒಪ್ಕೋತಾಳೆ, ಇದು ಅದಕ್ಕೆ ಒಂದು ಅವಕಾಶ ಅಂತಾನೆ ಅನ್ಕೋ ಅಂದಾಗ ಖಂಡಿತ ಮಾವ ಅಂತ ಹೇಳ್ತಾರೆ. ನಂತರ ಸುಶಾಂತ್ ಬರ್ತಿದ್ದಾನೆ. ಹಾಗಾಗಿ ಫುಲ್ ಖುಷಿಯಿಂದ ತನ್ನ ಮಗಂಗೆ ಏನೇನು ಬೇಕು ಎಲ್ಲ ಅಡುಗೆನ ಪ್ರಿಪೇರ್ ಮಾಡ್ತಿದ್ದಾರೆ ಸಾವಿತ್ರಿ ಅವರು. ಬೆನಿಸ್ ಪಲ್ಯ ಅದು ಇದು ಅಂತ ಎಲ್ಲ ಕೂಡ ಪ್ರಿಪೇರ್ ಮಾಡ್ತಿದ್ರೆ ಆರಾಧನಾ ಬರ್ತಾಳೆ. ಯಾಕತ್ತೆ ನಾನು ಮಾಡ್ತೀನಿ ಕೊಡಿ, ಏನು ಮಾಡಬೇಕು ಅಂತ ಹೇಳಿದಕ್ಕೆ ನಿನ್ನ ಬರಬೇಡ ಅಡುಗೆ ಮನೆಗೆ ಅಂತ ಹೇಳಿಲ್ವಾ, ಆದರೂ ಕೂಡ ಯಾಕೆ ಬಂದಿದ್ಯಾ, ಹೋಗ್ತಾ ಇರು ಇಲ್ಲಿಂದ ಅಂತ ಜೋರು ಮಾಡ್ತಾ ಇದ್ರೆ ಇಲ್ಲಿ ಅಮ್ಮ ಯಾಕತ್ತೆ ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡಿಬಿಟ್ರೆ ನೀನೇ ಮಾಡಬೇಕು ಅಂತ ದಿನ ಹೇಳ್ತೀರಿ ಅಂತ ಭಯ ಶುರುವಾಗ್ತಿದ್ಯಾ, ಈ ಕಡೆ ಬನ್ನಿ ಎಲ್ಲ ಕೂಡ ನಾನು ಮಾಡ್ತೀನಿ, ನೀವು ಹೇಳ್ಕೊಡಿ ಹೇಗೆ ಮಾಡೋದು ಅಂತ ಅಂತ ಹೇಳಿ ಏನು ಮಾಡಬೇಕತ್ತೆ ಅಂತ ಹೇಳಿ ಬೀನಿಸ್ ಕಟ್ ಮಾಡಿದ್ಮೇಲೆ ಒಗ್ಗರಣೆ ಹಾಕಬೇಕು, ಅದನ್ನು ಅದಕ್ಕೆ ಮೊದಲು ನೀರಲ್ಲಿ ಬೇಯಿಸಬೇಕು ಅಂತ ಎಲ್ಲ ಬೀನಿಸ್ ಹೇಗೆ ಮಾಡೋದು ಬೀನಿಸ್ ಪಲ್ಯನ ಅಂತ ಹೇಳ್ಕೊಡ್ತಿದ್ದಾರೆ ಸಾವಿತ್ರಿ ಅವರು. ನಂತರ ಇಲ್ಲಿ ಆರಾಧನಾ ಅತ್ತೆ ಕಂಡಂಗೆ ಎಲ್ಲ ರೀತಿಯ ಅಡುಗೆನ ಪ್ರಿಪೇರ್ ಮಾಡ್ತಾಳೆ. ಇದನ್ನು ನೋಡಿ ಆಲ್ರೆಡಿ ಅಮ್ಮಗೆ ಶಾಕ್ ಆಗ್ತದೆ, ಏನಪ್ಪ ಇದು ಅಮ್ಮನ ಮನಸ್ಸನ್ನ ಆಲ್ರೆಡಿ ಗೆದ್ಬಿಟ್ಲಲ್ಲ ಅಮ್ಮ, ಆಲ್ರೆಡಿ ಮತ್ತೆ ಅಡುಗೆ ಮನೆಗೆ ಬಿಟ್ಕೊಂಡಿದ್ದಾರೆ ಅಂದರೆ ಏನತ್ರ ಖಂಡಿತ ಅಮ್ಮ ಅವಳಿಗೆ ವಾಲ್ತಿದ್ದಾರೆ ಅಂತಾನೆ ಅರ್ಥ. ಇವಳು ಇದನ್ನೆಲ್ಲ ನೋಡಿದ್ರೆ ಅಮ್ಮ ಅಂತೂ ಖಂಡಿತ ಕ್ಲೀನ್ ಬೋಲ್ಡ್ ಆಗ್ತಾರೆ. ಇವಳೇನಾದರೂ ಈ ರೀತಿ ಜಾಂಡ ಓಡಿದ್ರೆ ಖಂಡಿತ ನನಗೆ ಉಳ್ಗಾಲ ಇಲ್ಲ, ನಾನೇ ಏನಾದರೂ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೆ, ಅಡುಗೆಲಿ ಏನಾದರೂ ಹೆಚ್ಚು ಕಡಿಮೆ ಮಾಡಿಬಿಡ್ತಾಳ ಅಂತ ಅನ್ನಿಸ್ತದೆ. ಇದರಿಂದಾಗಿ ಅತ್ತೆ ಅಮ್ಮ ಕೋಪ ಮಾಡ್ಕೋತಾರೆ ಅಂತ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್.